ಅಸಮಾಧಾನ ಕೇಳ್ಪಟ್ಟಿದ್ದೀನಿ, ನಿಮ್ಮ ಮಾಧ್ಯಮದ ನಂತರ ನೋಡಿದ್ದೀವಿ, ಎಲ್ಲ ನಾಯಕರ ಹತ್ರ ಡಿಸ್ಕಸ್ಗಳು ಮಾಡಿದ್ದೀವಿ. ಅದನ್ನು ನಮ್ಮ ವರಿಷ್ಠರು ಒಂದು ಡಿಸಿಷನ್ ಎತ್ಕೊಂಡು ಇವಾಗ ಹೇಳಿದ್ದಾರೆ. ಅದ್ರ ಪ್ರಕಾರ ಬೇರೆ ಬೇರೆ ಪ್ರಶ್ನೆಗಳು ಬಂದಿದ್ದಾವೆ. ಅದನ್ನು ಮುಂದಿನ ಬರುವ ದಿನಗಳಲ್ಲಿ ಅದು ಹೆಂಗೆ ಪ್ಲೇಔಟ್ ಆಗುತ್ತೆ ನೋಡಿ. ನಿಮಗೆ ಅದು ಲೋಕಲ್ ಆಗಿ ಎಲ್ಲರೂ ಒಗ್ಗಟ್ಟಲ್ಲೇ ಇದ್ದಾರೆ. ಆದರೆ ಒಗ್ಗಟ್ಟೇನೆಂದರೆ ನಮ್ಮ ಚಿಕ್ಕಬಳ್ಳಾಪುರ ಜನತೆಗೆ ಒಂದು ಐಡೆಂಟಿಫೈ ಆಗಿ ಅವ್ರಿಗೆ ಒಂದು ಡೆಫಿನೆಟಿವ್ ಆಗಿ ಕೊಡಬೇಕು. ಅದು ಆ ಮುಖಾಂತರ ಇವತ್ತು ಭಾಳಷ್ಟು ಕಾರ್ಯಕ್ರಮಗಳಿದ್ದಾವೆ. ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳ ಒಂದು ಆದೇಶದ ಮೇರೆಗೆ ಆ ಡಿಸಿಷನ್ನ ಏನಾಗುತ್ತೋ ಬರೋ 2-3 ದಿನಗಳಲ್ಲಿ ಗೊತ್ತಾಗುತ್ತೆ ನಮಗೆ.
ಸರ್, ಉದಾಹರಣೆಗೆ ಹೇಳಬೇಕು ಅಂದರೆ ಸುಮಾರು ಕಾಂಗ್ರೆಸ್ ಪಕ್ಷ ಅಧಿಕಾರದಲ್ಲೇ ಇಲ್ಲದೇ ಇರೋ ಸಂದರ್ಭದಲ್ಲಿ ಈ ಪಕ್ಷದ ಒಂದು ಅಭಿವೃದ್ಧಿಗೆ, ಸಂಘಟನೆಗೆ ಬಂಡವಾಳ ಹಾಕಿ ಶ್ರಮಿಸಿ ತನುಮನ ಧನ ಮಾಡಿರೋರಿದ್ದಾರೆ.
ಅವ್ರನ್ನ ನಿರ್ಲಕ್ಷ್ಯ.
ಉದಾಹರಣೆಗೆ ಇವರು ಅಕ್ಕಿ ಆಂಜನಪ್ಪನವರು ಅಂತಾನೆ ಇವ್ರಿಗೆ ನಂದಿ ಆಂಜನಪ್ಪ ಅಂತ ಕೂಗಲ್ಲ, ಅಕ್ಕಿ ಆಂಜನಪ್ಪ ಅಂತ ಕೂಗ್ತಾರೆ. ಇಂಥವ್ರಿಗೂ ಕೂಡ ಯಾವುದೇ ವಿಧವಾದಂಥ ಒಂದು ಗೌರವಯುತ ಸ್ಥಾನಮಾನ ಸಿಕ್ಕಿಲ್ಲ ಇದುವರೆಗೆ.
ಸರ್, ಕಾಂಗ್ರೆಸ್ ಪಕ್ಷದಿಂದ ಯಾವುದೇ ನಿಟ್ಟಿನ ಒಂದು ಕಾರ್ಯಕರ್ತರಿಗೆ ಮೋಸ ಆಗಲ್ಲ. ಇದು ಕಾಂಗ್ರೆಸ್ ಪಕ್ಷ ಅಂದರೆ ಒಂದು ಬಹಳಷ್ಟು ದೊಡ್ಡದ ಒಂದು ಓಷನ್ ಅಂತ ಹೇಳ್ಬೋದು, ಸಮುದ್ರ. ಅದರಿಂದ ಒಳ್ಳೆ ಕಾರ್ಯಕರ್ತರಿಗೆ ಯಾವತ್ತೂ ಒಂದು ಜಾಗ ಇದ್ದೇ ಇರುತ್ತೆ. ಒಳ್ಳೆ ಕಾರ್ಯ ಗುರುತಿಸುವಂಥ ನಾಯಕರುಗಳು ಇದ್ದಾರೆ. ಅದು ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಒಂದು ಸಂಖ್ಯೆಯಲ್ಲಿ ನಿಷ್ಠಾವಂತ ಕಾರ್ಯಕರ್ತರಿಗೆ ಗುರುತಿಸುವಂಥ ಕೆಲಸಗಳಾಗುತ್ತೆ.
ಸರ್, ನೀವು ತಿರಂಗ ಬೈಕ್ ರ್ಯಾಲಿ ಮಾಡಿದ್ರಿ, ರಾಷ್ಟ್ರ ಪ್ರೇಮ ದೇಶ ಪ್ರೇಮ ಅದರಲ್ಲಿ ತುಂಬಿ ತುಳುಕ್ತಾ ಇತ್ತು ಎಲ್ಲರ ಮುಖದಲ್ಲೂ. ಇಂತಹದೇ ಸಂದರ್ಭದಲ್ಲಿ ಈ ಪಾಕಿಸ್ತಾನ್ ಜಿಂದಾಬಾದ್ ಅನ್ನೋ ಒಂದು ಘೋಷಣೆ ವಿಧಾನಸೌಧದಲ್ಲೇ ವ್ಯಕ್ತವಾಗಿರೋದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಸರ್?
ಅದು ಪಾಕಿಸ್ತಾನ ಜಿಂದಾಬಾದ್ ಅಂತ ಕೂಗಿಲ್ಲ, ಅದು ಕೂಗು ಬೇರೆ ಥರ ಕೇಳಿಬಂದಿದೆ. ಅದನ್ನು FSL ರಿಪೋರ್ಟ್ಗಳು ಬರಲಿ, FSL ರಿಪೋರ್ಟ್ಗಳು ಬಂದು ಅದ್ರ ಪ್ರಕಾರ ಏನೇ ಒಂದು ಕೆಟ್ಟ ಆಕ್ಷನ್ ಆಗಿದೆ ಎತ್ಕೊಳ್ಳಿ. ಇವಾಗ ನಾಸಿರ್ ಸಾಬ್ ಜಿಂದಾಬಾದ್ಗೆ ಪಾಕಿಸ್ತಾನ್ ಜಿಂದಾಬಾದ್ಗೆ ವ್ಯತ್ಯಾಸ ಇದೆ. ಆದರೆ ಕೆಲವು ಕಡೆ ಮೈಕ್ಗಳು ಕರೆಕ್ಟಾಗಿ ಕೇಳ್ದ್ರಿಂದ ಕೇಳಿಸಿರ್ಬೋದು. ಅದು ಎಲ್ಲ ಸೈಂಟಿಫಿಕ್ಕು ಟೆಸ್ಟ್ಗಳಾಗಲಿ, FSL test report ಬಂದಮೇಲೆ ಅದ್ರ ಮುಂದಿನ ಡಿಸಿಷನ್ಗಳಾಗಲಿ. ಯಾಕೆ ಮೊನ್ನೆ BJP ಅವರ ಕಾರ್ಯಕ್ರಮದಲ್ಲಿ ಪಾಕಿಸ್ತಾನ ಜಿಂದಾಬಾದ್ ಅಂತ ಹೇಳಿದ್ರಲ್ಲ, ಅವಾಗೇನಕ್ಕೆ ದೊಡ್ಡ ವಿಷಯ ಆಗಲ್ಲ? ಕಾಂಗ್ರೆಸ್ ಅವ್ರು ಮಾಡಿದ್ರೆ ತಪ್ಪು. ಅದೇ BJP 6 ತಿಂಗಳು ಮುಂಚೆ ಅದೇ ಪಾಕಿಸ್ತಾನ ಜಿಂದಾಬಾದ್ ಅಂತ ಕೂಗ್ ಬಂದಿದೆ. ಅದೇನಕ್ಕೆ ಮೀಡಿಯಾ ನಮ್ಮ ಮಾಧ್ಯಮದ ಮಿತ್ರರು ಕೇಳಲ್ಲ?
ಸರ್,
ಅದು ತಪ್ಪು. ಎರಡೂ ಈಕ್ವಲ್ ಆಗಿರ್ಬೇಕು. ಯಾಕೆ ನಮ್ಮ ಪಾಕಿಸ್ತಾನ ಯಾರಿಗೆ ಏನೇ ಕೇಳ್ಬೇಕ್ರಿ? ಹಾಂ, ಅದು ಎಲ್ಲರಿಗೂ ಗೊತ್ತಾಗ್ಬೇಕು ಜನಕ್ಕೆ. ಸೊ ಸೀರಿಯಸ್ನೆಸ್ಸು ಇದ್ದು ಮಾತಾಡಬೇಕು. ಇಲ್ಲಾಂದರೆ ಈ ಚಿಕ್ಕ ಚಿಕ್ಕ ವಿಷಯಗಳಿಗೆ ಹೇಳ್ಕೊಂಡು ಹೇಳ್ಕೊಂಡು ಮೈನ್ ಸ್ಟ್ರೀಮ್ ಇರ್ಬೋದು, ನಮ್ಮ ಈ ಭಕ್ತರಂತಾರೆ ಅವ್ರುಗಳಿರ್ಬೋದು, ಅದು ಇಮ್ಯಾಜಿನೇಟಿವ್ ಥಿಂಕಿಂಗ್ ಅಂತಾರೆ. ಅವರೇ ಒಂದು ಊಹೆ ಮಾಡಿಕೊಂಡು ಹಿಂಗೆ ಒಂದು ಕತೆ ಕಟ್ಟೋದು, ಅದು ನಿಲ್ಲಿಸ್ಬೇಕು ಫಸ್ಟ್.
ಚಿಕ್ಕಬಳ್ಳಾಪುರದಲ್ಲಿ ನೀವು ಕ್ರಿಕೆಟ್ ಟೂರ್ನಿಮೆಂಟ್ಗಳು ಬಹಳಷ್ಟು ಯಶಸ್ವಿಯಾಗಿ ಪೂರೈಸಿದ್ದೀರಾ. ಮತ್ತು ಮೊನ್ನೆ ನಿರುದ್ಯೋಗಿಗಳಿಗೆ ಉದ್ಯೋಗ ಮತ್ತು ಬೇಕಾದವ್ರಿಗೆ ಬ್ಯಾಂಕ್ ಸೌಲಭ್ಯದೊಂದು ಇದು ಮಾಡಿದ್ದೀರಾ. ಈ ಚಿಕ್ಕಬಳ್ಳಾಪುರ ಫುಟ್ಬಾಲ್ಗೆ ಅಂತಾರಾಷ್ಟ್ರೀಯ ಖ್ಯಾತಿ ಪಡೆದಿರೋ ಊರು ಸರ್ ಇದು. ಮುಂದಿನ ದಿನಗಳಲ್ಲಿ ನೀವೇನಾದರೂ ಒಂದು ಫುಟ್ಬಾಲ್ ಟೂರ್ನಿಮೆಂಟ್ ಇಲ್ಲಿ ಮಾಡೋ ಇದಿದೆಯಾ?
ಖಂಡಿತ. ಫುಟ್ಬಾಲ್ ಕ್ರಿಕೆಟ್ ಟೂರ್ನಮೆಂಟ್ ನಾವು ಒಬ್ಬರೇ ಅಲ್ಲ, ಎಲ್ಲ ನಮ್ಮ ಯುವಕರು ಎಲ್ಲ ಆರ್ಗನೈಸ್ ಮಾಡಿರೋರು. ಉದ್ಯೋಗ ಮೇಳ ನಾವು ಶುರು ಮಾಡಿ ಕರ್ನಾಟಕ ಸರ್ಕಾರದಿಂದನೂ ಬಹಳಷ್ಟು ದೊಡ್ಡ ಮಟ್ಟದಲ್ಲಿ ಉದ್ಯೋಗ ಮೇಳಗಳಾಗಿದೆ. ಕಾಂಗ್ರೆಸ್ ಅಂದರೆ ಪ್ರೋಗ್ರೆಸ್ಸು, ಕಾಂಗ್ರೆಸ್ ಅಂದರೆ ಕಾರ್ಯಕ್ರಮಗಳು, ಕಾಂಗ್ರೆಸ್ ಅಂದರೆ ಯುವಕರಿಗೆ ಶಕ್ತಿ. ಇದು ನಾವೊಬ್ಬರೇ ಅಲ್ಲ, ಪ್ರತಿಯೊಬ್ಬ ನಿಷ್ಠಾವಂತ ಕಾಂಗ್ರೆಸ್ ಕಾರ್ಯಕರ್ತರು ಇದನ್ನ ಮಾಡ್ಕೊಂಡ್ ಬರ್ತಾರೆ. Thank you, thank you.
Thank you sir.
ಅಚ್ಚುಕಟ್ಟಾಗಿ ಬಹಳಷ್ಟು ಶ್ರಮದಿಂದ ಒಂದು ವಾರ, ಒಂದು ತಿಂಗಳಲ್ಲಿ, ತಿಂಗಳಿಗಿಂತ ಸ್ವಲ್ಪ ಹೆಚ್ಚಿಂದ ಈ ಟೀಮ್ಗಳನ್ನ ಪ್ಲಾನ್ ಮಾಡಿ, ಈ ಟೂರ್ನಮೆಂಟ್ನ ಪ್ಲಾನ್ ಮಾಡಿ 16 ಟೀಮ್ಗಳು ಬಂದಿದ್ದಾವೆ.
ನೀನು ಹಿಂದೆ ಇಟ್ಕೊಳ್ಳಿ.
ಅದರಲ್ಲಿ ಕೆಲವು ಲೋಕಲ್ ಟೀಮ್ಗಳಿದ್ದಾವೆ, ಕೆಲವು ಲೋಕಲ್ ಆಗಿ ಮೀಡಿಯಾ ಟೀಮ್ಗಳಿದ್ದಾವೆ, ಲೋಕಲ್ ಪೊಲಿಟಿಕಲ್ ಟೀಮ್ಗಳಿದ್ದಾವೆ. ಅಂದರೆ ಒಂದು ಇಂಟ್ರೆಸ್ಟಿಂಗ್ ಕಾನ್ಸೆಪ್ಟಲ್ಲಿ ಮಾಡಿದ್ದಾರೆ. ಇದಕ್ಕೆಲ್ಲ ಎಲ್ಲ ನಮ್ಮ ಲಾಯರ್ ಟೀಮ್ಗಳು ಇದ್ದಾರೆ. ಎಲ್ಲ ನಮ್ಮ ಪಾರ್ಟಿಸಿಪೆಂಟ್ಸ್ಗೆ, ಎಲ್ಲ ನಮ್ಮ ಯುವಕರಿಗೆ, ನಮ್ಮ ಸೀನಿಯರ್ಸ್ಗೆ, ಜೂನಿಯರ್ಸ್ಗೆ ಎಲ್ಲರಿಗೂ ಅಭಿನಂದನೆಗಳು ಮತ್ತು ಧನ್ಯವಾದಗಳು ಈ ಕಪ್ಪಲ್ಲಿ ಪಾರ್ಟಿಸಿಪೇಟ್ ಮಾಡೋದಕ್ಕೆ.